ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಎರಡನೇ ಅಧ್ಯಾಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠದ ಒಂದು ವಿಡಿಯೋನ ಮಾಡಿದ್ದೀನಿ. ಇದು ಎರಡನೇ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋದ ಲಿಂಕ್ ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಕೊಡ್ತೀನಿ. ಆದ್ದರಿಂದ ಆ ಒಂದು ವಿಡಿಯೋನು ಕೂಡ ನೋಡಿದ್ರೆ ನೀವು ಖಂಡಿತವಾಗಿ ಆ ಒಂದು ಅದರ ಮೇಲೆ ಪ್ರಶ್ನೆಗಳನ್ನ ಕೇಳಿದಾಗ ನೀವು ಖಂಡಿತವಾಗಿ ಅದಕ್ಕೆ ಉತ್ತರಿಸಬಹುದು. ಇವತ್ತು ಈ ಒಂದು ವಿಡಿಯೋದಲ್ಲಿ ಆಮ್ಲ, ಪ್ರತ್ಯಾಮ್ಲ ಇವು ಲೋಹಗಳೊಂದಿಗೆ ಹೇಗೆ ವರ್ತಿಸುತ್ತವೆ, ಅಂದ್ರ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ಹೇಗೆ ವರ್ತಿಸುತ್ತವೆ, ಅದಕ್ಕೆ ಏನದ ಅಂತ ನಿಮ್ಗೆ ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಎರಡು ಪಾಯಿಂಟ್ ಮೂರನೇದಂತರ ಚಟುವಟಿಕೆಯನ್ನು ಹೊಂದಿರತಕ್ಕಂಥದ್ದು. ಎರಡು ಪಾಯಿಂಟ್ ಮೂರು ಈ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನ ಜೋಡಿಸಬೇಕು. ಅವಾಗ ಏನದ ಅಂತಾರ ಈ ಒಂದು ಪ್ರಣಾಳದಲ್ಲಿ ಈ ಪ್ರಣಾಳದಲ್ಲಿ ಇದಕ್ಕೆ ಏನದ ಅಂತಾರ ಸಲ್ಫರಿಕ್ ಆಮ್ಲವನ್ನ ಸೇರಿಸ್ಬೇಕು. ಎಷ್ಟು? ಎಸ್ ಒ ಫೋರ್ ಅನ್ನ ಸೇರಿಸ್ಬೇಕು. ಸಲ್ಫರಿಕ್ ಆಮ್ಲವನ್ನ ಸೇರಿಸಿ ನಂತರ ಇದಕ್ಕೆ ಏನದ ಅಂತಾರ ಸತುವಿನ ಚೂರುಗಳನ್ನ ಹಾಕಬೇಕು. ಸತುವಿನ ಚೂರುಗಳನ್ನ ಹಾಕಿದಾಗ ಅವಾಗ ಏನದ ಅಂತಾರ ಈ ಒಂದು ಸತುವಿನ ಚೂರುಗಳ ಮೇಲೆ ಏನನ್ನು ವೀಕ್ಷಿಸಬಹುದು ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ಸತುವಿನ ಚೂರುಗಳ ಮೇಲೆ ಅನಿಲದ ಗುಳ್ಳೆಗಳು ಉಂಟಾಗುತ್ತವೆ. ಅನಿಲದ ಗುಳ್ಳೆಗಳು ಉಂಟಾಗುತ್ತವೆ. ಅದು ಯಾವ ಅನಿಲದ ಅಂತಂದ್ರೆ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಉಂಟಾಗುತ್ತವೆ. ಆ ಒಂದು ಹೈಡ್ರೋಜನ್ ಅನಿಲದ ಗುಳ್ಳೆಗಳನ್ನ ಇದು ನಿರ್ಗಮ ನಳಿಕೆಯ ಮೂಲಕ ನಿರ್ಗಮ ನಳಿಕೆಯ ಮೂಲಕ ಸಾಬೂನಿನ ದ್ರಾವಣದ ಮೂಲಕ ಹಾಯಿಸಿದಾಗ ಇದು ಏನದ ಅಂತಾರ ಈ ಒಂದು ಪಾತ್ರೆಯಲ್ಲಿ ಸಾಬೂನಿನ ದ್ರಾವಣದ ಈ ಒಂದು ಹೈಡ್ರೋಜನ್ ಅನಿಲವನ್ನು ತುಂಬಿರ್ತಕ್ಕಂತ ಗುಳ್ಳೆಗಳು ಅದನ್ನ ಏನದ ಅಂತಾರ ಸಾಬೂನಿನ ದ್ರಾವಣದ ಮೂಲಕ ಹಾಯಿಸಿದಾಗ ಅವಾಗ ಏನದ ಅಂತಾರ ಹೈಡ್ರೋಜನ್ ಅನಿಲ ತುಂಬಿದ ಗುಳ್ಳೆಗಳು ಏನದ ಅಂತಾರ ಉಂಟಾಗುತ್ತವೆ. ಹೈಡ್ರೋಜನ್ ಅನಿಲ ತುಂಬಿದ ಗುಳ್ಳೆಗಳು ಏನದ ಅಂತಾರ ಉಂಟಾಗುತ್ತವೆ. ಆ ಹೈಡ್ರೋಜನ್ ಅನಿಲ ತುಂಬಿದ ಗುಳ್ಳೆಗಳ ಸಮೀಪದಲ್ಲಿ ನಾವೇನದ ಅಂತಾರ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ತಂದಾಗ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ತಂದಾಗ ಆ ಗುಳ್ಳೆಗಳು ಹೇಗೆ ಉರಿಯುತ್ತವೆ ಅಂತ ಹೇಳಿ ಕೇಳ್ಬೋದು. ಆ ಗುಳ್ಳೆಗಳು ಏನದ ಅಂತಾರ ಪಾಪು ಪಾಪು ಎಂಬ ಶಬ್ದದೊಂದಿಗೆ ಪಾಪ್ ಎಂಬ ಶಬ್ದದೊಂದಿಗೆ ಏನದ ಅಂತಾರ ಉರಿಯುತ್ತವೆ. ಅಂದ್ರ ಹೈಡ್ರೋಜನ್ ಅನಿಲ ತುಂಬಿದ ಗುಳ್ಳೆಗಳ ಸಮೀಪದಲ್ಲಿ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ತಂದಾಗ ಆ ಗುಳ್ಳೆಗಳು ಹೇಗೆ ಉರಿಯುತ್ತವೆ ಅಂತ ಹೇಳಿ ಕೇಳ್ಬೋದು. ಅದೇನದ ಅಂತಾರ ಪಾಪ್ ಎಂಬ ಶಬ್ದದೊಂದಿಗೆ ಉರಿಯುತ್ತವೆ. ಅದು ಒಂದ್ ಮಾರ್ಕ್ಸಿಗೆ ಕೇಳ್ಬೋದು. ನೆಕ್ಸ್ಟ್ ಏನದ ಅಂತಾರ ಇದಕ್ಕ ರಾಸಾಯನಿಕ ಸಮೀಕರಣವನ್ನು ಬರಿ ಅಂತ ಹೇಳಿ ಕೇಳ್ಬೋದು. ಇಲ್ಲಿ ಪ್ರಣಾಳದಲ್ಲಿ ನಾವು ಫಸ್ಟ್ ಏನ್ ಹಾಕಿದೇವೆ ಅಂತಾರ ಸಲ್ಫರಿಕ್ ಆಮ್ಲವನ್ನು ಹಾಕಿದೇವೆ, H two S O four plus ಇದಕ್ಕೆ ಏನ್ ಸೇರಿಸಿದೇವೆ ಅಂತಾರ ಸತುವನ್ನು ಸೇರಿಸಿದ್ವಿ. ಇದು ಏನದ ಅಂತ ಆಮ್ಲ, ಇದು ಏನದ ಅಂತಾರ ಲೋಹ. ಆಮ್ಲ ಲೋಹಗಳ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಅದಕ್ಕೆ ಏನದ ಅಂತಾರ ಸಲ್ಫರಿಕ್ ಆಮ್ಲ ಮತ್ತು ಸತು ವರ್ತಿಸಿದಾಗ ಸತುವಿನ ಸಲ್ಫೇಟ್ ಪ್ಲಸ್ ಏನದ ಅಂತಾರ ಹೈಡ್ರೋಜನ್ ಅನಿಲ ಏನದ ಅಂತಾರ ಇದು ಬಿಡುಗಡೆ ಆಗುತ್ತದೆ. Z N S O four plus S two ಏನದ ಅಂತ ಅನಿಲ ಬಿಡುಗಡೆ ಆಗುತ್ತದೆ. ನಿಮಗೆ ಏನದ ಅಂತಾರ ಪ್ರಶ್ನೆ ಕೇಳಬಹುದು, ಸಲ್ಫರಿಕ್ ಆಮ್ಲ ಮತ್ತು ಸತು ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ ಕೇಳಬಹುದು. ಅದು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಇದು ಆಮ್ಲಗಳ ಜೊತೆ ಆಯ್ತು. ನೆಕ್ಸ್ಟ್ ಏನದ ಅಂತಾರ ಪ್ರತ್ಯಾಮ್ಲಗಳು. ಇದೇ ಸೇಮ್ ಏನದ ಅಂತಾರ ಚಿತ್ರ ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನ ಜೋಡಿಸಿ ಈ ಒಂದು ಪ್ರಣಾಳದಲ್ಲಿ ಫಸ್ಟ್ ಏನದ ಅಂತಾರ ಸಲ್ಫರಿಕ್ ಆಮ್ಲವನ್ನು ಹಾಕಿದೇವಲ್ಲ ಅದನ್ನ ತೆಗೆದು ಏನ್ ಮಾಡ್ಬೇಕಂತಾರ ಸೋಡಿಯಂ ಹೈಡ್ರಾಕ್ಸೈಡ್. ಈ ಒಂದು sodium hydroxide N A O H ಇದೇನದ ಅಂತಾರ ಪ್ರತ್ಯಾಮ್ಲ. ಸೋಡಿಯಂ ಹೈಡ್ರಾಕ್ಸೈಡ್ ಏನದ ಅಂತಾರ ಇದರಲ್ಲಿ ಹಾಕ್ಬೇಕು. ಪ್ರತ್ಯಾಮ್ಲವನ್ನು ಹೊಂದಿರತಕ್ಕಂತ ಸೋಡಿಯಂ ಹೈಡ್ರಾಕ್ಸೈಡ್ ಇದರಲ್ಲಿ ಹಾಕಿ ನಂತರ ಇದಕ್ಕೆ ಏನ್ ಮಾಡ್ಬೇಕಂದ್ರ ಸತು ಸತುವಿನ ಚೂರುಗಳು ಅಂದ್ರೆ ಜಿಂಕನ ಚೂರುಗಳು, ಸತುವಿನ ಚೂರುಗಳು ಇದಕ್ಕೆ ಏನದ ಅಂತಾರ ಸೇರಿಸ್ಬೇಕು. ಸೇರಿಸಿದಾಗ ಅವಾಗ ಏನದ ಅಂತಾರ ಸತುವಿನ ಮೇಲೆ ನಾವ್ ಏನನ್ನು ವೀಕ್ಷಿಸಬಹುದು ಅಂತಾರ ಅನಿಲದ ಗುಳ್ಳೆಗಳನ್ನ ನಾವೇನದ ಅಂತಾರ ವೀಕ್ಷಿಸಬಹುದು. ಅದು ಹೈಡ್ರೋಜನ್ ಅನಿಲ ಗುಳ್ಳೆಗಳನ್ನ ಏನ್ ಮಾಡಬಹುದು ಅಂತಾರ ವೀಕ್ಷಿಸಬಹುದು. ಆ ಒಂದು ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಏನದ ಅಂತಾರ ನಿರ್ಗಮ ನಳಿಕೆಯ ಮೂಲಕ ಹಾಯಿಸಿ ಅದು ಸಾಬೂನಿನ ದ್ರಾವಣದ ಮೂಲಕ ಹಾಯಿಸಿದಾಗ ಆ ಸಾಬೂನಿನ ದ್ರಾವಣದ ಮೂಲಕ ಹಾಯಿಸಿದಾಗ ಮತ್ತೆ ಹೈಡ್ರೋಜನ್ ಅನಿಲ ತುಂಬಿದ ಗುಳ್ಳೆಗಳು ಏನದ ಅಂತಾರ ಉಂಟಾಗುತ್ತವೆ. ಈ ಹೈಡ್ರೋಜನ್ ಅನಿಲ ತುಂಬಿದ ಗುಳ್ಳೆಗಳ ಸಮೀಪದಲ್ಲಿ ನಾವು ಉರಿಯುತ್ತಿರುವ ಮೇಣದ ಬತ್ತಿಯನ್ನು ತಂದಾಗ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ತಂದಾಗ ಅದು ಹೇಗೆ ಉರಿಯುತ್ತವೆ ಅಂತ ಹೇಳಿ ಕೇಳ್ಬೋದು. ಅವು ಏನದ ಅಂತಾರ ಸೇಮ್ ಪಾಪ್ ಎಂಬ ಶಬ್ದದೊಂದಿಗೆ ಉರಿಯುತ್ತ. ಇದಕ್ಕೊಂದು ರಾಸಾಯನಿಕ ಸಮೀಕರಣವನ್ನು ಬರೀ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಏನದ ಅಂತಾರ ಸೋಡಿಯಂ ಹೈಡ್ರಾಕ್ಸೈಡ್ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಹಾಕಿದ್ವಿ. ಅದಕ್ಕೆ ಏನದ ಅಂತಾರ ಸತುವನ್ನ ಸೇರಿಸಿದ್ವಿ. ಅವಾಗ ರಾಸಾಯನಿಕ ಕ್ರಿಯೆ ನಡೆದಾಗ ಸೋಡಿಯಂ ಜಿಂಕೇಟ್ ಮತ್ತು ಹೈಡ್ರೋಜನ್ ಅನಿಲ ಸೋಡಿಯಂ ಜಿಂಕೇಟ್ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗ್ತದ. ಇದು ಪ್ರತ್ಯಾಮ್ಲ, ಇದು ಏನದ ಅಂತಾರ ಲೋಹ, ಇದು ಲವಣ ಮತ್ತು ಹೈಡ್ರೋಜನ್ ಅನಿಲ. ಅಂದ್ರ ಪ್ರತ್ಯಾಮ್ಲಗಳು ಮತ್ತು ಆಮ್ಲಗಳು ಲೋಹಗಳ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತಾರ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಲೋಹಗಳು ಕಾರ್ಬೊನೇಟ್ ಮತ್ತು ಹೈಡ್ರೋಜನ್ ಕಾರ್ಬೊನೇಟ್ಗಳು ಆಮ್ಲಗಳೊಂದಿಗೆ ಹೇಗೆ ವರ್ತಿಸುತ್ತವೆ, ಅದಕ್ಕೆ ಏನದ ಅಂತಾರೆ ನಿಮಗ ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯಲ್ಲಿ ಒಂದು ಪ್ರಣಾಳವನ್ನ ತೆಗೆದುಕೊಂಡು ಅದು ಲೋಹದ ಕಾರ್ಬೊನೇಟ್ ಅಂತಾರ ಸೋಡಿಯಂ ಕಾರ್ಬೊನೇಟ್ ಒಂದು ಪ್ರಣಾಳದಲ್ಲಿ ಇದರಲ್ಲಿ ಏನದ ಅಂತಾರ sodium N A two C O three ಇದನ್ನ ತೆಗೆದುಕೊಳ್ಳಬೇಕು. ಒಂದು ಪ್ರಣಾಳದಲ್ಲಿ ತೆಗೆದುಕೊಂಡು ಅದಕ್ಕೆ ಏನದ ಅಂತಾರೆ ಎಚ್ ಸಿ ಎಲ್ ಅಂತಾರೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಏನದ ಅಂತಾರೆ ಸೇರಿಸಬೇಕು. ಒಂದು ಪ್ರಣಾಳದಲ್ಲಿ ಸೋಡಿಯಂ ಕಾರ್ಬೊನೇಟ್ ಅನ್ನ ತೆಗೆದುಕೊಂಡು ಸೋಡಿಯಂ ಕಾರ್ಬೊನೇಟ್ ಇದು ಲೋಹದ ಕಾರ್ಬೊನೇಟ್ ಇದನ್ನ ತೆಗೆದುಕೊಂಡು ಇದಕ್ಕೆ ಏನದ ಅಂತಾರೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಸೇರಿಸಬೇಕು. ಸೇರಿಸಿದಾಗ ಅವಾಗ ರಾಸಾಯನಿಕ ಕ್ರಿಯೆ ನಡೀತದ. ರಾಸಾಯನಿಕ ಕ್ರಿಯೆ ನಡೆದಾಗ ಅವಾಗ ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಇಲ್ಲಿ ಲವಣ ಅಂತಾರೆ ಸೋಡಿಯಂ ಕ್ಲೋರೈಡ್, ನೀರ್ ಅಂತಾರೆ H two O, carbon dioxide ಅಂದ್ರೆ ಸಿ ಒ ಟು. ನೀವು ಪ್ರಶ್ನೆ ಕೇಳಬಹುದು, ಲೋಹದ ಕಾರ್ಬೊನೇಟ್ ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ ಕೇಳಬಹುದು. ಅದು ಯಾವ್ದು ಅಂತಾರ ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರ ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್, ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಇದು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಅವಾಗ ಏನದ ಅಂತಾರ ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗುತ್ತದೆ. ಲವಣ, ಸೋಡಿಯಂ ಕ್ಲೋರೈಡ್, ನೀರು, H two O, carbon dioxide, C O two ಈ ಒಂದು ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ನೀವು ಪ್ರಶ್ನೆ ಕೇಳಬಹುದು, ಸೋಡಿಯಂ ಕಾರ್ಬೊನೇಟ್ ಮತ್ತು ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ. ಅದಕ್ಕೆ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಅಥವಾ ಮತ್ತೊಂದು ಪ್ರಶ್ನೆ ಕೇಳಬಹುದು, ಸೋಡಿಯಂ ಕಾರ್ಬೊನೇಟ್ ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಇವು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಉಂಟಾಗುವ ಉತ್ಪನ್ನಗಳ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಹೇಳಿ ನಂತರ ಕೇಳಬಹುದು. ಅದಕ್ಕೆ ಏನದ ಅಂತಾರೆ ಈ ಒಂದು ಸಮೀಕರಣಗಳು ಕೂಡ ಏನದ ಅಂತಾರೆ ನೋಡ್ಕೊಳ್ಬೇಕು. ಅದೇ ರೀತಿ ಏನದ ಅಂತಾರೆ ಇಲ್ಲಿ ಉಂಟಾಗಿರ್ತಕ್ಕಂತ ಕಾರ್ಬನ್ ಡೈಆಕ್ಸೈಡ್ ಅದೇನದ ಅಂತಾರ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ನ ಮೂಲಕ ಹಾಯಿಸಿದಾಗ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ನ ಮೂಲಕ ಏನದ ಅಂತಾರ ಹಾಯಿಸಿದಾಗ ಅವಾಗ ಏನದ ಅಂತಾರ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಸುಣ್ಣದ ತಿಳಿನೀರಿನ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹಾಯಿಸಿದಾಗ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಮತ್ತು ನೀರು ಬಿಡುಗಡೆ ಆಗ್ತದ. ಈ ಕ್ಯಾಲ್ಸಿಯಂ ಕಾರ್ಬೊನೇಟ್ ಬಿಳಿಯ ಪ್ರಕ್ಷೇಪವನ್ನು ಹೊಂದಿರತಕ್ಕಂಥದ್ದು ಮತ್ತೆ ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂತ ಕಾರ್ಬನ್ ಡೈಆಕ್ಸೈಡ್ ಅದು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಮೂಲಕ ಹಾಯಿಸಿದಾಗ ಅವಾಗ ಏನದ ಅಂತಾರ ಕ್ಯಾಲ್ಸಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ನಿಮಗ ಇಲ್ಲಿ ಏನದ ಅಂತಾರ ಈ ಒಂದು ಕ್ರಿಯೆಯಲ್ಲಿ ಉತ್ಪನ್ನವಾಗಿರ್ತಕ್ಕಂತ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಜೊತೆಗೆ ಹಾಯಿಸಿದಾಗ ಉಂಟಾದ ಉಂಟಾಗುವ ಉತ್ಪನ್ನ ಯಾವ್ದು ಅಂತ ಹೇಳಿ ಕೇಳ್ಬೋದು. ಅದು ಕ್ಯಾಲ್ಸಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಉಪಯೋಗಗಳು. ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಉಪಯೋಗಗಳು ಅಂತಾರ ಸುಣ್ಣದ ಕಲ್ಲು, ಸೀಮೆ ಸುಣ್ಣ ಮತ್ತು ಅಮೃತ ಶಿಲೆಗಳು. ಇದೇನದ ಅಂತಾರೆ ನಿಮ್ಗ ಎರಡ್ ಮಾರ್ಕ್ಸ್ ಅಥವಾ ಮೂರ್ ಮಾರ್ಕ್ಸ್ ಏನದ ಅಂತಾರೆ ಕೇಳ್ಬೋದು. ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಉಪಯೋಗಗಳು ಯಾವುವು ಅಂತ ಹೇಳಿ. ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಉಪಯೋಗಗಳು ಸುಣ್ಣದ ಕಲ್ಲು, ಸೀಮೆ ಸುಣ್ಣ ಮತ್ತು ಅಮೃತ ಶಿಲೆಗಳು.